ಗೌರವಾನ್ವಿತ ರಾಜ್ಯಪಾಲರನ್ನ ಎಲ್ಲ ನಮ್ಮ ಶಾಸಕ ಮಿತ್ರರೊಂದಿಗೆ ಭೇಟಿಯನ್ನ ಮಾಡಿದ್ದೇವೆ ಇಷ್ಟು ದೊಡ್ಡ ಹಗರಣ ಎಸ್ಟೇಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಪರಿಶಿಷ್ಟ ಪಂಗಡಗಳ ವಾಲ್ಮೀಕಿ ಸಮಾಜಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಎಷ್ಟು ದೊಡ್ಡ ಮೊತ್ತದ ಹಣ ಇವತ್ತು ಹೈದರಾಬಾದ್ ನಲ್ಲಿ ಹದಿನೆಂಟಕ್ಕೂ ಹೆಚ್ಚು ಫೇಕ್ ಅಕೌಂಟ್ಸ್ ಗಳನ್ನ ತೆರೆದು ಹಣವನ್ನು ಅಲ್ಲಿ ಅಕ್ರಮವಾಗಿ ವರ್ಗಾವಣೆ ಮಾಡಿರ್ತಕ್ಕಂಥ ದೊಡ್ಡ ಒಂದು ಭ್ರಷ್ಟಾಚಾರ ನಡೆದಿದೆ ಹಣಕಾಸಿನ ಇಲಾಖೆಯ ಅನುಮತಿ ಇಲ್ಲದೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಮಾನ್ಯ ರಾಜ್ಯಪಾಲರ ಒತ್ತಾಯ ನಾವು ಹೇಳಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳೇ ಇದು ಹಣಕಾಸಿನ ಸಚಿವ ಹಣಕಾಸಿನ ಒಂದು ಇಲಾಖೆ ನಿರ್ವಹಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ದನೆ ಈ ಒಂದು ದೊಡ್ಡ ಹಗರಣ ನಡೆಯದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಕೇವಲ ಸಚಿವರ ರಾಜೀನಾಮೆ ಪಡೆದುಕೊಂಡ್ರೆ ಇದಕ್ಕೆ ನ್ಯಾಯ ಸಿಗೋದಿಲ್ಲ ಮುಖ್ಯಮಂತ್ರಿಗಳು ಸಹ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ ಮುಖ್ಯಮಂತ್ರಿಗಳ ರಾಜೀನಾಮೆನೇ ಪಡೆದುಕೊಳ್ಬೇಕು ಹೇಳಿ ಮಾನ್ಯ ರಾಜ್ಯಪಾಲರ ನಾವು ತಿಳಿಸಿದ್ದೇವೆ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಪ್ರಕರಣ ಇನ್ನೆಂದೂ ಕೂಡ ಆಗಿರ್ಲಿಲ್ಲ ನಡೆದಿರ್ಲಿಲ್ಲ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಗರಣ ನಡೆದಿಷ್ಟು ದಿನಗಳು ಆದರೂ ಸಹ ಸಚಿವರ ರಾಜೀನಾಮೆನ ಪಡೆದುಕೊಳ್ಳಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಸಿಬಿಐ ತನಿಖೆ ಒತ್ತಾಯ ಮಾಡಿದಾಗ ಅದಕ್ಕೂ ಕೂಡ ಅವರು ಮಣದಿಲ್ಲ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಹಣಕಾಸಿನ ಇಲಾಖೆ ಅಥವಾ ಹಣಕಾಸಿನ ಇಲಾಖೆನ ಹೊತ್ತಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರ ಗಮನಕ್ಕೆ ಬರದನೇಷ್ಟು ದೊಡ್ಡ ಹಗರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಸಚಿವರಿಗಿಂತ ಸಚಿವರ ಜೊತೆ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೂಡ ಪಡೆದುಕೊಳ್ಬೇಕು ಅಂತ ಹೇಳಿ ಮಾನ್ಯ ರಾಜ್ಯಪಾಲರು ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ದೇವೆ ಮತ್ತೆ ಈ ವಿಚಾರ ನಾವು ಇಲ್ಲಿಗೆ ಕೈ ಬಿಡ್ತಕ್ಕ ಪ್ರಶ್ನೆ ಇಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯ ವ್ಯಾಪ್ತಿ ಹೋರಾಟವನ್ನ ಕೈಗೆತ್ಕೊಳ್ತೇವೆ ರಾಜ್ಯ ವ್ಯಾಪ್ತಿ ಹೋರಾಟಗಳನ್ನ ಮಾಡ್ತೇವೆ ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಉಡಾಫೆ ಆಗಿ ಮಾತನಾಡಿಕೊಂಡೆ ಇವತ್ತು ನಿಮ್ಮ ಪರಿಸ್ಥಿತಿಲಿ ಬಂದಿರತಕ್ಕಂಥದ್ದು ಏನು ಗ್ಯಾರಂಟಿಗಳನ್ನ ಹೇಳ್ಕೊಂಡು ಇವತ್ತು ಇಪ್ಪತ್ತಕ್ಕೂ ಹೆಚ್ಚು ಸಂಸದರನ್ನ ಗೆಲ್ತವನ ಭ್ರಮೆನಲ್ಲಿ ಇದ್ರೆ ಇವತ್ತು ಈ ಸರ್ಕಾರದ ಯೋಗ್ಯತೆ ಏನು ಅಂತೇಳಿ ರಾಜ್ಯದ ಮತದಾರರು ತೋರಿಸಿಕೊಟ್ಟಿದ್ದಾರೆ ಇವತ್ತು ಪರಿಶಿಷ್ಟ ಪಂಗಡಗಳಿಗೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಪರಿಶಿಷ್ಟ ಪಂಗಡಗಳ ಜನರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ಅವ್ಯವಹಾರ ಆಗಿದೆ ಅಕ್ರಮ ಆಗಿದೆ ಈ ಹಣವನ್ನ ಹೈದ್ರಾಬಾದ್ಗೆ ಟ್ರಾನ್ಸ್ಫರ್ ಮಾಡಿ ಲೋಕಸಭಾ ಚುನಾವಣೆಗೂ ಕೂಡ ಇದನ್ನ ಬಳಸ್ಕೊಂಡಿದ್ದಾರೆ ಹಾಗಾಗಿ ಸಣ್ಣ ವಿಚಾರ ಅಂತ ಹೇಳಿ ತಾವು ಭಾವಿಸಬಾರದು ಈ ರೀತಿ ಮುಖ್ಯಮಂತ್ರಿಗಳು ಏನು ಉದ್ದಟತನದನ್ನು ನಡ್ಕೊಳ್ತಾ ಇದ್ದಾರೆ ಇವತ್ತು ನಾವಿಲ್ಲಿ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಕಣ್ಮುಚ್ಕೊಂಡು ಕೂರ್ತಕ್ಕಂತ ಪ್ರಶ್ನೆ ಇಲ್ಲ ನೀವು ಮುಖ್ಯಮಂತ್ರಿಗಳಾಗಿ ನೀವು ಉತ್ತರನ ಕೊಡಬೇಕಾಗ್ತದೆ ಈ ರೀತಿ ಹಾರಿಕೆ ಉತ್ತರಗಳನ್ನ ಕೊಡ್ಕೊಂಡು ಈ ರೀತಿ ಆನೆ ನಡೆದಿದ್ದ ದಾರಿ ಅನ್ನೋ ರೀತಿಯಲ್ಲಿ ತಮ್ಮ ವರ್ತನೆ ಏನಿದೆ ಇದು ಖಂಡಿತ ಇದು ನಾವು ಖಂಡಿಸ್ತೇವೆ ಇದನ್ನ ನಾ ಈ ಇಲ್ಲಿಗೆ ಬಿಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ಇದು ये बताइए कि जो आपने अभी मांग की है राज्यपाल से